ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಪ್ರಮುಖ ದಿನಗಳು ಅಥವಾ ದಿನಾಚರಣೆಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ತರಗತಿಯನ್ನು ಪ್ರಾರಂಭಿಸೋಣ. ಅಂಬೇಡ್ಕರ್ ಜಯಂತಿ ಪ್ರಮುಖ ದಿನಗಳಲ್ಲಿ ನಾವು ಇವತ್ತು ಅಂಬೇಡ್ಕರ್ ಜಯಂತಿಯನ್ನು ನಾವು ಪ್ರತಿ ಏಪ್ರಿಲ್ ತಿಂಗಳಿನಲ್ಲಿ ಬರುವಂಥ 14ನೇ ತಾರೀಕನ್ನು ನಾವು ಅಂಬೇಡ್ಕರ್ ಜಯಂತಿ ಅಂತೇಳಿ ಆಚರಣೆ ಮಾಡ್ತೇವೆ. ಅಂಬೇಡ್ಕರರು ನಮ್ಮ ಸಂವಿಧಾನದ ಕರ್ತೃ, ನಮ್ಮ ಸಂವಿಧಾನದ ಪಿತಾಮಹ ಮತ್ತು ಇಡೀ ರಾಷ್ಟ್ರಕ್ಕೆ ಅನ್ವಯವಾಗುವಂಥ ಒಂದು ಕಾನೂನನ್ನು ಜಾರಿಗೆ ತಂದಂಥ ಮಹಾನ್ ವ್ಯಕ್ತಿ ಅಂಬೇಡ್ಕರರು. ಅವರ ಹುಟ್ಟುಹಬ್ಬವನ್ನು ನಾವು ಏಪ್ರಿಲ್ 14ರಂದು ಆಚರಣೆ ಮಾಡ್ತೇವೆ. ಅದನ್ನು ಅಂಬೇಡ್ಕರ್ ಜಯಂತಿಯಾಗಿ ಆಚರಣೆ ಮಾಡ್ತೇವೆ. ಇನ್ನು ವಿಶ್ವ ಕಾರ್ಮಿಕರ ದಿನ. ವಿಶ್ವ ಕಾರ್ಮಿಕರ ದಿನವನ್ನು ಮೇ 1ರಂದು ನಾವು ಆಚರಣೆ ಮಾಡ್ತೇವೆ. ಇಲ್ಲಿ ಶ್ರಮಮೇವ ಜಯತೆ ಅಂದರೆ ಕಾರ್ಮಿಕರ ಮಹತ್ವವನ್ನು ಈ ತಿಳಿಸುವಂಥ ಒಂದು ದಿನ ಕಾರ್ಮಿಕ ದಿನ. ಆ ಒಂದು ದಿನವನ್ನು ಮೇ 1ರಂದು ಆಚರಣೆ ಮಾಡ್ತೇವೆ. ಇನ್ನು ವಿಶ್ವ ಪರಿಸರ ದಿನ. ವಿಶ್ವ ಪರಿಸರ ದಿನವನ್ನು ಜೂನ್ 5ರಂದು ಆಚರಣೆ ಮಾಡ್ತೇವೆ. ಜೂನ್ 5ರಂದು ವಿಶ್ವ ಪರಿಸರ ದಿನವನ್ನು ಮಾಡ್ತೇವೆ. ಪರಿಸರದ ಮಹತ್ವ, ಪರಿಸರವನ್ನು ನಾವು ಯಾವ ರೀತಿಯಾಗಿ ಹಾಳು ಮಾಡ್ತಾಯಿದ್ದೀವಿ, ಪರಿಸರಕ್ಕೆ ನಾವೇನೆಲ್ಲ ಕೊಡುಗೆಯನ್ನು ಕೊಡಬೇಕು, ಪರಿಸರದಿಂದ ನಾವೇನೇನೆಲ್ಲ ಅನಾಹುತವನ್ನು ಮಾಡ್ತಾಯಿದ್ದೀವಿ, ಪರಿಸರದಲ್ಲಿ ಇದ್ಕೊಂಡು ನಾವು ಪರಿಸರವನ್ನು ಯಾವ ರೀತಿ ವಿನಾಶದತ್ತ ತಗೊಂಡೋಗ್ತಾ ಇದ್ದೀವಿ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅಂತ ವಿಶ್ವ ಪರಿಸರ ದಿನವನ್ನು ಜೂನ್ 5ರಂದು ಆಚರಣೆ ಮಾಡ್ತೇವೆ. ಇನ್ನು ವಿಶ್ವ ಯೋಗ ದಿನ. ವಿಶ್ವ ಯೋಗ ದಿನವನ್ನು ನಾವು 2014ರಿಂದ ಪ್ರಾರಂಭ ಮಾಡ್ತೇವೆ. ಅಂತ ವಿಶ್ವ ಯೋಗ ದಿನವನ್ನು ಜೂನ್ 21ರಂದು ಆಚರಣೆ ಮಾಡ್ತೇವೆ. ಇಡೀ ವಿಶ್ವವೇ ಯೋಗವನ್ನು ಮಾಡ್ತದೆ. ಅಂದರೆ ಯೋಗವನ್ನು ಮಾಡೋದ್ರಿಂದ ನಾವು ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗ್ತೇವೆ ಅಂತ ಒಂದು ಯೋಗವನ್ನು ನಾವೆಲ್ಲರೂ ಕೂಡ ಮಾಡಬೇಕು ಅನ್ನುವಂಥದ್ದನ್ನು ಸಾರುವಂಥ ದಿನ, ಯೋಗದ ಮಹತ್ವವನ್ನು ತಿಳಿಸುವಂಥ ದಿನ ವಿಶ್ವ ಯೋಗ ದಿನ ಜೂನ್ 21ರಂದು ಆಚರಣೆಯನ್ನು ಮಾಡ್ತೇವೆ. ಇನ್ನು ವಿಶ್ವ ಜನಸಂಖ್ಯಾ ದಿನ. ವಿಶ್ವ ಜನಸಂಖ್ಯಾ ದಿನ ಅಂದರೆ ಜನಸಂಖ್ಯೆ ಎಷ್ಟಿರಬೇಕು, ಜನಸಂಖ್ಯೆಯ ಮಿತಿಗಳು ಏನು, ಜನಸಂಖ್ಯಾ ಸ್ಫೋಟ ಆದರೆ ಏನೆಲ್ಲ ತೊಂದರೆಗಳು ಆಗುತ್ತೆ ಅನ್ನುವಂಥದ್ದನ್ನು ಇಡೀ ವಿಶ್ವಕ್ಕೆ ಸಾರುವಂಥ ದಿನ ವಿಶ್ವ ಜನಸಂಖ್ಯಾ ದಿನ ಜುಲೈ 11. ಇನ್ನು ರಾಷ್ಟ್ರೀಯ ಕ್ರೀಡಾ ದಿನ, ಅದು ನಮ್ಮ ರಾಷ್ಟ್ರದಲ್ಲಿ ಆಚರಣೆ ಮಾಡುವಂಥದ್ದು ರಾಷ್ಟ್ರೀಯ ಕ್ರೀಡಾ ದಿನ. ಅದು ಯಾವಾಗಪ್ಪ ಅಂದರೆ ಆಗಸ್ಟ್ 29. ಆಗಸ್ಟ್ 29ರಂದು ನಾವು ರಾಷ್ಟ್ರೀಯ ಕ್ರೀಡಾ ದಿನವನ್ನು ಆಚರಣೆ ಮಾಡ್ತೇವೆ. ಧ್ಯಾನ್ ಚಂದ್ ಏನು ಹಾಕಿಯಲ್ಲಿ ತನ್ನದೇ ಆದಂಥ ಸಾಧನೆಯನ್ನು ಮಾಡಿದಂಥ ಧ್ಯಾನ್ ಚಂದ್ ಅವರ ಹುಟ್ಟುಹಬ್ಬವನ್ನು ನಾವು ರಾಷ್ಟ್ರೀಯ ಕ್ರೀಡಾ ದಿನವಾಗಿ ಆಚರಣೆಯನ್ನು ಮಾಡ್ತೀವಿ ಆಗಸ್ಟ್ 29ರಂದು. ಇನ್ನು ಶಿಕ್ಷಕರ ದಿನ. ಶಿಕ್ಷಕರ ದಿನ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆಯನ್ನು ಮಾಡ್ತೇವೆ. ನಮ್ಮ ಏನು ರಾಧಾಕೃಷ್ಣನ್ ಏನಿದ್ರು ಒಬ್ಬ ಶಿಕ್ಷಕನಾಗಿ ರಾಷ್ಟ್ರದ ಅತ್ಯುನ್ನತ ಹುದ್ದೆಯಾದಂಥ ರಾಷ್ಟ್ರಪತಿ ಮತ್ತು ಭಾರತದ ಮೊದಲ ಉಪರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದಂಥ ಮಹಾನ್ ವ್ಯಕ್ತಿ ರಾಧಾಕೃಷ್ಣನ್ ಅವರ ಹುಟ್ಟುಹಬ್ಬವನ್ನು ನಾವು ಶಿಕ್ಷಕರ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ಇನ್ನು ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನ ಅಂದರೆ ಸಾಕ್ಷರರಾದರೆ, ಶಿಕ್ಷಣವಂತರಾದರೆ ನಾವೆಲ್ಲ ಯಾವ ರೀತಿಯಾಗಿ ಜಾಗೃತಿ ಆಗ್ತೇವೆ, ನಾವು ಒಂದು ತಿಳುವಳಿಕೆಯನ್ನು, ಜ್ಞಾನವನ್ನು ಪಡ್ಕೊಡ್ತೀವಿ ಅನ್ನುವಂಥದ್ದನ್ನು ತಿಳಿಸುವಂಥ ದಿನ. ಅದನ್ನು ಇಡೀ ವಿಶ್ವವೇ ಆಚರಿಸುವಂಥ ದಿನ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನ. ಅದು ಸೆಪ್ಟೆಂಬರ್ 8ರಂದು ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವನ್ನು ಆಚರಣೆ ಮಾಡ್ತೇವೆ. ಇನ್ನು ಇಂಜಿನಿಯರ್ ದಿನ. ಇಂಜಿನಿಯರ್ ದಿನ ಅಂದರೆ ನಮ್ಮ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ, ಮಹಾನ್ ಜ್ಞಾನಿಯಾದಂಥ ವಿಶ್ವೇಶ್ವರಯ್ಯ ಅವರ ಮಹಾನ್ ಕೊಡುಗೆ ನಮ್ಮ ಕರ್ನಾಟಕಕ್ಕೆ ಭಾಳಷ್ಟು ಇದೆ. ಅದೇ ಇಡೀ ಒಂದು ಭಾರತಕ್ಕೆ ಕೂಡ ಅವರು ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿದ್ದಾರೆ. ಅಂಥ ಮಹಾನ್ ವ್ಯಕ್ತಿ ವಿಶ್ವೇಶ್ವರಯ್ಯ ಅವರ ಹುಟ್ಟುಹಬ್ಬವನ್ನು ನಾವು ಅಭಿಯಂತರರ ದಿನ ಅಥವಾ ಇಂಜಿನಿಯರ್ ದಿನ ಅಂತೇಳಿ ಪ್ರತಿ ಸೆಪ್ಟೆಂಬರ್, ಪ್ರತಿ ತಿಂಗಳು ಪ್ರತಿ ವರ್ಷ ಸೆಪ್ಟೆಂಬರ್ ಏನು ಬರುತ್ತೆ ಅದರ 15ನೇ ತಾರೀಖು ಏನಿರುತ್ತೆ ಅದನ್ನು ನಾವು ಇಂಜಿನಿಯರ್ ದಿನ ಅಂತೇಳಿ ಆಚರಣೆ ಮಾಡ್ತೇವೆ. ಇನ್ನು ಓಜೋನ್ ಪದರ ಸಂರಕ್ಷಣಾ ದಿನ, ಅದು ಸೆಪ್ಟೆಂಬರ್ 16. ಸೆಪ್ಟೆಂಬರ್ 16ನ್ನು ಓಜೋನ್ ಪದರ ಸಂರಕ್ಷಣಾ ದಿನ ಅಂದರೆ ಸೂರ್ಯನ ಒಂದು ಅಲ್ಟ್ರಾವೈಲೆಟ್ ಕಿರಣಗಳೇನಿದೆ, ಅಂದರೆ ನೇರಳಾತೀತ ಕಿರಣಗಳೇನಿದೆ, ಅಂಥ ನೇರಳಾತೀತ ಕಿರಣಗಳನ್ನು ಭೂಮಿಗೆ ಬರದಂಗೆ ತಡೀತಾ ಇರುವಂಥ ಓಝೋನ್ ಪದರ ಏನಾಗ್ತಾಯಿದೆ, ಓಝೋನ್ ಪದರ ಅದನ್ನು ಬರದಂಗೆ ತಡೀತೈತೆ. ಅಂಥ ಓಝೋನ್ ಪದರ ನಾವು ಮಾಡ್ತಾ ಇರುವಂಥ ಕೆಲವೊಂದು ಚಟುವಟಿಕೆಗಳಿಂದ, ಅಂದರೆ ಮಾಲಿನ್ಯಗಳಿಂದ, ನಾವು ಬಳಸುವಂಥ ಫ್ರಿಜ್, ACಗಳಿಂದ ಉಂಟಾಗುವಂಥ ಏನು ಕ್ಲೋರೋಫ್ಲೋರೋ ಕಾರ್ಬನ್ ಅನ್ನುವಂಥ ಅನಿಲ, ಕಾರ್ಬನ್ ಮಾನಾಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್ಗಳಿಂದ ಆ ಓಝೋನ್ ಪದರ ಏನಾಗ್ತಾಯಿದೆ, ತೂತಾಗ್ತಾಯಿದೆ. ಆ ತೂತಾದಂಥ ಸಂದರ್ಭದಲ್ಲಿ ಏನು ಶಾಖ ಜಾಸ್ತಿ ಆಗ್ತದೆ, ಅಲ್ಟ್ರಾವೈಲೆಟ್ ಕಿರಣಗಳು ಭೂಮಿಗೆ ನೇರವಾಗಿ ಬರುತ್ತೆ. ಅಂಥ ಓಝೋನ್ ಪದರವನ್ನು ಸಂರಕ್ಷಣೆ ಮಾಡಬೇಕು ಅನ್ನುವಂಥದ್ದನ್ನು ಜಾಗೃತಿ ಮೂಡಿಸುವಂಥ ಸಲುವಾಗಿ ಸೆಪ್ಟೆಂಬರ್ 16ನ್ನು ಓಜೋನ್ ಪದರ ಸಂರಕ್ಷಣಾ ದಿನವಾಗಿ ಆಚರಣೆ ಮಾಡ್ತಾರೆ. ಇದಿಷ್ಟು ಇವತ್ತಿನ ಒಂದು ತರಗತಿಯಲ್ಲಿ ಯಾವ ಯಾವ ದಿನಾಚರಣೆಗಳನ್ನು ಯಾವ ದಿನ ಆಚರಣೆ ಮಾಡ್ತೀವಿ ಅನ್ನೋಂಥದ್ದನ್ನು ತಿಳ್ಕೊಂಡ್ವಿ. ಮತ್ತಷ್ಟು ದಿನಗಳ ಬಗ್ಗೆ, ಪ್ರಮುಖ ದಿನಗಳ ಬಗ್ಗೆ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳುವ. ಎಲ್ಲರಿಗೂ ಧನ್ಯವಾದಗಳು.